ಹಲೋ ಸ್ನೇಹಿತರೆ, welcome to ಸ್ನೇಹಿತೆ KANNADA CHANNEL. Friends, ಇವತ್ತು ನಾನು ಒಂದು ಮೋಟಿವೇಶನ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಕ್ಕೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಒಂದಷ್ಟು ಜನರಿಗೆ ಇದರಿಂದ, ಈ ವಿಷಯಗಳಿಂದ ಒಂದಷ್ಟು ಮೋಟಿವೇಶನ್ ಆಗ್ಬೋದು, ಒಂದು ಸ್ಫೂರ್ತಿ ಬರ್ಬೋದು ಅನ್ನೋದಷ್ಟೇ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ ತಕ್ಷಣ ನಾನೇನು ಮೇಧಾವಿ ಅಂತಲ್ಲ, ಒಳ್ಳೆಯ ವಿಷಯನ ಯಾರು ಬೇಕಾದರೂ ಶೇರ್ ಮಾಡ್ಬೋದು. ನಮ್ಮ ಜೀವನದಲ್ಲಿ ಆದಂಥ ಒಂದಷ್ಟು ಅನುಭವಗಳು, ನಾವು ತಿಳ್ಕೊಂಡಂಥ ಒಂದಷ್ಟು ವಿಷಯಗಳು ಇನ್ನಷ್ಟು ಜನರಿಗೆ ತಲುಪಲಿ ಅನ್ನೋದಷ್ಟೇ ನನ್ನ ಉದ್ದೇಶ. ಸೊ ಇವತ್ತು ನಾನು ಹೇಳೋಕ್ಕೆ ಹೊರಟಿರುವಂಥ ವಿಷಯ ಅಂದರೆ, ನಮ್ಮ ಜೀವನನ ನಾವು ಸರಿದಾರಿಗೆ ಯಾವ ರೀತಿ ತಂದ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಎಲ್ಲವೂ ಕೂಡ ಎಲ್ಲರಿಗೂ ಸಿಗೋದಿಲ್ಲ. ಅಂದರೆ ಒಬ್ಬರು ಹುಟ್ಟುತ್ತಾನೆ ಚಿನ್ನದ ಸ್ಪೂನಲ್ಲಿ ಇಟ್ಕೊಂಡು ಹುಟ್ಟುತ್ತಾರೆ, ಇನ್ನಷ್ಟು ಜನ ಬಡತನದಲ್ಲಿ ಹುಟ್ಟುತ್ತಾರೆ, ಒಂದಷ್ಟು ಜನ ಮಧ್ಯಮ ವರ್ಗದಲ್ಲಿ ಹುಟ್ಟುತ್ತಾರೆ. ಎಲ್ಲರಿಗೂ ಎಲ್ಲವೂ ಕೂಡ ದಕ್ಕೋಲ್ಲ. ನಾವು ಅಂದ್ಕೋತೀವಿ, ನಾವು ಹುಟ್ಟಿದಾಗ ಬಡತನದಲ್ಲಿ ಹುಟ್ಟಿದೀವಿ, ನಾವು ಮುಂಬರುವ ದಿನಗಳು ಅಂದರೆ ನಮ್ಮ ಮದುವೆ ಆಗುವಂಥ ಮನೆಯಲ್ಲಿ ನಾವು ರಿಚ್ ಇರ್ತೀವಿ, ಎಲ್ಲವೂ ನಮಗೆ ಸುಲಭವಾಗಿ ಲಭಿಸುತ್ತೆ ಅಂತಲೂ ಕೂಡ ನಾವು ಭಾವಿಸ್ಬಿಡ್ತೀವಿ. ಆದರೆ ಎಲ್ಲರ ಲೈಫು ಒಂದೇ ಥರ ಇರೋಲ್ಲ. ಒಬ್ಬರಿಗೆ ಒಂದಷ್ಟು ಜನರಿಗೆ ಒಳ್ಳೆ ಲೈಫ್ ಸಿಗ್ಬೋದು, ಇನ್ನೊಂದಷ್ಟು ಜನಕ್ಕೆ ಕಷ್ಟದ ಜೀವನ ಸಿಗ್ಬೋದು. ನಮ್ಮ ಜೀವನದ ಬಂಡಿ ಹಳಿ ತಪ್ಪಿದಾಗ ನಮಗೆ ಎಲ್ಲ ಕೂಡ ಕಷ್ಟ ಅನ್ಸೋಕೆ ಶುರುವಾಗ್ಬಿಡುತ್ತೆ. ಅಟ್ಲೀಸ್ಟ್ ಈಗಿಂದನಾದರೂ ನಾವು ಎಚ್ಚೆತ್ಕೊಂಡ್ರೆ ಮುಂಬರುವ ದಿನಗಳು ಸುಧಾರಣೆವಾಗಿರುತ್ತೆ, ಅಂದರೆ ಸುಧಾರಿಸ್ಕೊಂಡಿರುತ್ತೆ ಅಂತ ಯೋಚನೆ ಮಾಡಬೇಕಾಗುತ್ತೆ. ಕೆಲವೊಮ್ಮೆ ನಾವು ತಿಳಿದೋ ತಿಳಿದೇನೋ ನಾವು ಇಡೋವಂಥ ಹೆಜ್ಜೆಗಳು ಕೂಡ ತಪ್ಪಾಗಿರುತ್ತೆ, ಹೋದಂಥ ದಾರಿ ಸರಿಯಾಗಿರೋದಿಲ್ಲ, ಗೊತ್ತಿಲ್ಲದೇನೋ ಗೊತ್ತಿದ್ದೋ ತಪ್ಪು ಮಾಡಿಬಿಡ್ತೀವಿ. ನಾವು ಅಂದ್ಕೋತೀವಿ ನಾವು ಹೋಗೋ ಹಾದಿ ಎಲ್ಲ ಹೂವಿನ ಹಾದಿನೇ ಆಗಿರುತ್ತೆ ಅಂತ ಭಾವಿಸ್ತೀವಿ. ಆದರೆ ಆ ಹಾದಿಯುದ್ದಕ್ಕೂ ಬರೀ ಕಲ್ಲು ಮುಳ್ಳು ತುಂಬಿರುತ್ತೆ, ಮುಂದೆ ಒಳ್ಳೆ ದಾರಿ ಸಿಗುತ್ತೇನೋ ಅಂತ ಹೇಗೋ ಕಲ್ಲು ಮುಳ್ಳುಗಳನ್ನೆಲ್ಲ ಸರಿಸ್ಕೊಂಡು ಮುಂದೆ ಹೋಗ್ತಾ ಇರ್ತೀವಿ. ಒಂದಷ್ಟು ಜನ ಕಲ್ಲು ಮುಳ್ಳು ಕಂಡ ತಕ್ಷಣವೇ ಅಪ್ಪ ಈ ದಾರಿ ನಮಗೆ ಆಗೋದೇ ಇಲ್ಲ ಅಂತೇಳಿ ಹಿಂದೆ ಬರೋರು ಎಷ್ಟೋ ಜನ ಇರ್ತಾರೆ. ಆದರೆ ಒಂದಷ್ಟು ಜನ ಅನಿವಾರ್ಯತೆ ಇರುತ್ತೆ, ಬದುಕು ಬದುಕಲೇಬೇಕಾಗಿರುತ್ತೆ. ಏನಾದರೂ ಬರಲಿ, ಒಂದಷ್ಟು ದೂರ ನಾವು ಹೋಗ್ತಾ ಇರೋಣ, ಮುಂದೆ ನಮಗೆ ಒಂದು ಒಳ್ಳೆ ದಾರಿ ಸಿಗ್ಬೋದು ಅಂತ ಅಂದ್ಕೊಂಡು ಭಾವಿಸ್ಕೊಂಡು ಹೋಗ್ತಾನೇ ಇರ್ತೀವಿ. ಹೀಗೆ ಮುಂದೆ ಹೋಗ್ತಾ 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 ಎಷ್ಟು ದೂರ ಹೋದ್ರೂ ಕೂಡ, ದಾರಿ ಅರ್ಧಕ್ಕೆ ಹೋದ್ರೂ ಕೂಡ ನಮಗೆ ಬರೀ ಕಲ್ಮುಳ್ಳಾದಿನೇ ಸಿಗ್ತೈತೆ, ನಮಗೆ ಒಳ್ಳೆ ದಾರಿ ಸಿಗ್ತಾನೇ ಇಲ್ಲ ಅಂದಾಗ ನಮಗೆ ಚಿಂತೆ ಶುರುವಾಗೋಕೆ ಶುರುವಾಗುತ್ತೆ, ದುಃಖ ಕೂಡ ಶುರುವಾಗುತ್ತೆ. ಇನ್ನಿ ಇನ್ನಂತೂ ನನ್ನಿಂದ ಈ ಮುಂದೆ ಕ್ರಮಿಸೋಕೆ ಸಾಧ್ಯನೇ ಇಲ್ಲ ಅನ್ನಿಸ್ಬಿಡುತ್ತೆ. ಕೆಲವರು ಅಂದ್ಕೊತಾರೆ ಬೇರೆ ದಾರಿ ಯಾವುದಾದ್ರೂ ಕಾಣುತ್ತೇನೋ ಅಂತ ಅಲ್ಲೇ ನಿಂತ್ಕೊಂಡು ಹುಡುಕ್ತಾ ಇರ್ತಾರೆ. ಇನ್ನು ಕೆಲವರು ಅಯ್ಯೋ ಹೇಗೋ ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ, ಈಗ ಹೇಗೆ ಬಂದೋ ಹಾಗೇ ಕಲ್ಮುಳ್ಳುಗಳನ್ನ ಸರ್ಸ್ಕೊಂಡು ಮುಂದೆ ಹೋಗಿ ಗುರಿ ಮುಟ್ಟೋಣ ಅಂತ ಅಂದ್ಕೊತೀವಿ.
ಹೀಗೆ ಮುಂದೆ ಸಾಗ್ತಾ ಹೋಗ್ತಿರ್ತೀವಿ. ಹೀಗೆ ಕೂಡ ಕೆಲವ್ರ ಜೀವನ ಕೂಡ ಹಾಗೆ ಇರುತ್ತೆ ಸ್ನೇಹಿತರೆ. ನಾವು ಮೆಟ್ಟಿದ ಮನೇಲಿ ಹೂವಿನ ಹಾದಿನೇ ಇರುತ್ತೆ ಅಂತ ನಾವು ಅಂದ್ಕೋತೀವಿ, ಬಟ್ ಅಲ್ಲಿ ಬರೀ ಕಲ್ಲು ಮುಳ್ಳು ಇರುತ್ತೆ. ಅದನ್ನೆಲ್ಲ ಸರಿಸ್ಕೊಂಡು ಮುಂದೆ ಜೀವನ ಸಾಗಿಸ್ಕೊಂಡು ಹೋಗೋದೇ ಉತ್ತಮ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದೇ ಹೇಳಿದ್ನಲ್ಲ, ಕಲ್ಲು ಮುಳ್ಳು ಕಾಣಿಸುತ್ತೆ ಅಂದ ತಕ್ಷಣವೇ ಹಿಂದೆ ಸರಿಯೋರೇ ಎಷ್ಟೋ ಜನ ಇರುತ್ತೆ. ನಮ್ಮ ಮನಸ್ಸು ಹೇಗಿರುತ್ತೆ ಅಂತ ಹೇಳಿದ್ರೆ ನಿಯಂತ್ರಣ ಇರೋದಿಲ್ಲ ಮನಸ್ಸಲ್ಲಿ. ಯಾವಾಗಲೂ ಏನಾದರೂ ಒಂದು ಯೋಚಿಸ್ತಾ ಇರ್ತೀವಿ. ಯಾವ ಕೆಲಸ ಮಾಡಬೇಕಾದ್ರೂ ನಮ್ಮ ಗಮನ ಇನ್ನೆಲ್ಲೋ ಇರುತ್ತೆ. ಯಾವಾಗಲೂ ನಮ್ಮ ಲೈಫಲ್ಲಿ ಏನೋ ಒಂದು ಪವಾಡ ನಡ್ದು ನಡೆದು ಬಿಡುತ್ತೇನೋ ಅಂತ ಒಂದು ರೀತಿ ಭ್ರಮೇಲೇ ಬದುಕ್ತಾ ಇರ್ತೀವಿ. ಮುಂದೊಂದು ದಿನ ಒಳ್ಳೆ ದಿನ ಬರುತ್ತೆ ಅಂತ ಏನೋ ನಾವು ಹಾಗೆ ಒಂದು ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ. ನಮ್ಮ ಹತ್ರ ಕಾರ್ ಇರುತ್ತೆ, ಮನೆ ಇರುತ್ತೆ, ಜ್ಯುವೆಲರಿ ಇರುತ್ತೆ, ಲಕ್ಸುರಿ ಲೈಫ್ ಸ್ಟೈಲ್ ಇರುತ್ತೆ, ಹೀಗೆ ಭ್ರಮೆಲೇ ಇದ್ಬಿಡ್ತೀವಿ. ದೊಡ್ಡ ದೊಡ್ಡ ಕನಸು ಕಾಣ್ತೀವಿ. ಹೀಗೆ ಬರೀ ಯೋಚಿಸಿ ವರ್ಷಗಳು ಕಳೆದು ಹೋಗ್ತಾವೆ ಹೊರತು ಏನು ಮಾಡೋಕ್ಕೂ ಕೂಡ ಸಾಧ್ಯ ಆಗಲ್ಲ. ಅದರಲ್ಲೂ ಮಕ್ಕಳಾಗಿ ಮಕ್ಕಳು ಪ್ರೌಢಾವಸ್ಥೆಗೆ ಬಂದರು ಅಂದರೆ ಯಾವುದನ್ನು ಸಾಧಿಸೋಕ್ಕಾಗಲಿಲ್ವಲ್ಲಪ್ಪ ಅಂತ ಕೂತಲ್ಲೇ ಕೂತು ಒಂದು ರೀತಿ ನೋವನ್ನು ಅನುಭವಿಸ್ಬಿಡ್ತೀವಿ. ಸಮಯ ಹೇಗಿರುತ್ತೆ ಅಂದರೆ ತುಂಬ ನೋವು ಕಾಡುತ್ತೆ. ಸೊ ಅಯ್ಯೋ ವಯಸ್ಸಾಗ್ತಾ ಬಂತು, ನಾವು ಯಾವುದನ್ನು ಸಾಧಿಸೋಕ್ಕಾಗಲಿಲ್ವಲ್ಲ ಅಂತ, ಕಂಡ ಕನಸು ನನಸಾಗ್ಲಿಲ್ವಲ್ಲ ಅಂತ ಒಂಥರ ದುಃಖಿಸ್ತೀವಿ. ಆ ದುಃಖಿಸೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ, ಇನ್ನು ನಮಗೆ ಚಿಂತೆಗಳು ಶುರುವಾಗ್ತಾ ಹೋಗುತ್ತೆ. ಹಾಗಾಗಿ ಏನಾದರೂ ನಾವು ಆ ಟೈಮನ್ನ ಸದುಪಯೋಗ ಪಡಿಸ್ಕೊಂಡು ಒಂದು ಒಳ್ಳೆಯ ರೀತಿ ಯೋಚನೆ ಮಾಡಿದರೆ ಖಂಡಿತ ಏನಾದರೂ ಒಂದು ಸಾಧಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಹಾಗೆ ಒಂದಷ್ಟು ಜನ ತಮ್ಮ ಆಸೆ ಮತ್ತು ಕನಸುಗಳನ್ನ ತಮ್ಮ ಗಂಡನೇ ಈಡೇರಿಸಬೇಕು ಅಂತ ಯೋಚಿಸೋರೇ ಎಷ್ಟು. ಇದೊಂದು ರೀತಿ ಸ್ವಾರ್ಥ ಅಂತ ನನಗನ್ಸುತ್ತೆ. ಎರಡೂ ಕೈ ಸೇರಿದ್ರೇ ಚಪ್ಪಾಳೆ. ಗಂಡನಿಗೆ ಹೆಗಲಾಗಿ ನಿಂತರೆ ಖಂಡಿತ ನಾವು ಕಂಡ ಕನಸುಗಳನ್ನ ನನಸು ಮಾಡ್ಕೋಬೋದು ಅಂತಲೇ ಹೇಳಾಗುತ್ತೆ. ಕಳೆದು ಹೋದಂಥ ಸಮಯ ಮತ್ತೆ ಬರಲ್ಲ, ಯೌವನ ಮತ್ತೆ ಬರಲ್ಲ, ಉತ್ಸಾಹ ಕೂಡ ಇರಲ್ಲ. ಆರೋಗ್ಯ, ಯೌವನ, ಸಮಯ, ಉತ್ಸಾಹ ಯಾವಾಗಿರುತ್ತೆ ಆವಾಗಲೇ ನಾವು ಕನಸುಗಳನ್ನ ಬೆನ್ನಟ್ಟಿ ಹೋಗ್ಬೇಕಂತೆ. ಮುಂದೊಂದು ದಿನ ಅದು ನಮಗೆ ಖಂಡಿತವಾಗ್ಲೂ ನನಸಾಗುತ್ತೆ. ಅಟ್ಲೀಸ್ಟ್ ಪೂರ್ತಿ ಆಗದೆ ಹೋದರೂ ಅರ್ಧದಷ್ಟಾದರೂ ನನಸಾಗುತ್ತೆ ಅಂತ ಹೇಳ್ತಾರೆ. ಜೀವನದಲ್ಲಿ ಏನೋ ಒಂದು ಸಾಧಿಸಿದ್ವಪ್ಪ ಅನ್ನೋ ಒಂದು ಆತ್ಮತೃಪ್ತಿ ಅಂತೂ ಖಂಡಿತ ನಮಗಿರುತ್ತೆ. ಯಾವಾಗಲೂ ನಾವು ಜೀವನದ ಸಾರವನ್ನು ನಾವು ಅರ್ಥಕೊಳ್ಬೇಕು ಅಂದರೆ ಒಂದಷ್ಟು ಮಾರ್ಗಗಳನ್ನು, ಒಂದಷ್ಟು ಜೀವನದಲ್ಲಿ ಒಂದಷ್ಟು ಡಿಸಿಪ್ಲಿನ್ ಅಂತ ಹೇಳ್ತೀವಲ್ವ, ಅದನ್ನು ನಾವು ಇಟ್ಕೊಬೇಕು. ನಮ್ಮ ಜೀವನದ ಬಂಡಿ ಸರಿದಾರಿಗೆ ಬರೋಕ್ಕೆ ಆವಾಗಲೇ ಸಾಧ್ಯ ಅಂತ ಹೇಳ್ತಾರೆ. ಈ ಕೆಲವೊಂದು ವಿಚಾರಗಳನ್ನು ನೀವು ಅರ್ಥಕೊಂಡ್ರೆ ಸಾಕು, ಜೀವನದಲ್ಲಿ ಎಲ್ಲವೂ ಕೂಡ ಸರಿ ಹೋಗುವಂಥ ಸಾಧ್ಯತೆಗಳಿರುತ್ತೆ ಅಂತ ಹಿರಿಯರು ಹೇಳ್ತಾನೆ ಬರ್ತಾರೆ.
ಯಾವಾಗಲೂ ಅಷ್ಟೇ ನಾವೇನು ಮಾಡ್ತೀವಿ, ಚಿಂತಿಸ್ತಾ ಇರ್ತೀವಿ, ನಿದ್ರೆ ಮಾಡೋದನ್ನು ಕಡಿಮೆ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಅನಾರೋಗ್ಯ ಕಾಡುತ್ತೆ, ಜಿಗುಪ್ಸೆ ಕಾಡುತ್ತೆ, ಎಲ್ಲ ವಿಷಯಗಳಿಗೂ ಕೂಡ ಕೋಪ ಬರುತ್ತೆ, ಅದ್ರ ಜೊತೆಗೆ ಮರೆವಿನ ಕಾಯಿಲೆ ಕೂಡ ಬರುತ್ತೆ. ಮನುಷ್ಯನಿಗೆ ಸರಿಯಾದ ನಿದ್ರೆ ಅತ್ಯವಶ್ಯಕ ಅಂತೆ. ನಾವು ಯಾವಾಗಲೂ ಎಲ್ಲವನ್ನ ಮರೆತು ಮಗುವಿನಂತೆ ನಿದ್ರಿಸಬೇಕು ಅಂತ ಹೇಳ್ತಾರೆ ದೊಡ್ಡವರು. ಅವಶ್ಯಕತೆಗಿಂತ ನಾವು ಕಡಿಮೆ ಮಲಗುವ ನಮ್ಮ ಮಲಗೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸಿಗೆ ಅದು ತುಂಬ ಅಪಾಯಕಾರ ಅಪಾಯಕಾರಿ ಅಂತಲೂ ಹೇಳಲಾಗುತ್ತೆ. ಆಮೇಲೆ ಸರಿಯಾದ ರೀತಿಯಲ್ಲಿ ಆಹಾರ ಪದ್ಧತಿ ಸರಿಯಾಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡೋದು ಅತಿ ಮುಖ್ಯ. ಎಲ್ಲಿದ್ರ ಎಲ್ಲಂದ್ರಲ್ಲಿ ಹೇಗಂದ್ರೆ ಹಾಗೆ ಮಿತಿ ಮೀರಿ ನಾವು ಆಹಾರ ಸೇವನೆ ಮಾಡೋದು ಕೂಡ ಒಳ್ಳೆಯದಲ್ಲ ಅಂತಲೂ ಹೇಳ್ತಾರೆ. ಇದು ದೇಹದ ತೂಕ ಕೂಡ ಹೆಚ್ಚಿಸುತ್ತೆ, ಹಾಗೆ ನಮ್ಮ ಬುದ್ಧಿಶಕ್ತಿಯನ್ನು ಕೂಡ ಹಾಳು ಮಾಡುತ್ತೆ, ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ನಮ್ಮನ್ನು ಗುರಿ ಮಾಡುತ್ತೆ ಅಂತ ಹೇಳ್ತಾರೆ. ಅನಾರೋಗ್ಯಕರ ಶರೀರ ವ್ಯಕ್ತಿಯ ಮನಸ್ಸನ್ನು ಮತ್ತು ಅನಾರೋಗ್ಯಕರವನ್ನು ಮುಗಿ ಮಾಡುತ್ತೆ. ಅಂದರೆ ವ್ಯಕ್ತಿಯ ಶರೀರವನ್ನು ಅನಾರೋಗ್ಯ ಮಾಡುತ್ತೆ, ಅದ್ರ ಜೊತೆಗೆ ಮನಸ್ಸನ್ನು ಕೂಡ ಅನಾರೋಗ್ಯ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಮಿತಿಯಾಗಿ ಶುಚಿಯಾದ ಆಹಾರವನ್ನು ಸೇವಿಸಬೇಕು ಅಂತ ಹೇಳ್ತಾರೆ. ಹಾಗೆ ಸ್ನೇಹಿತರೆ, ನಾವು ಅಂದ್ಕೋತೀವಿ ಪ್ರಪಂಚ ತುಂಬ ಫಾಸ್ಟ್ ಆಗಿದೆ, ನಾವು ಕೂಡ ವೇಗವಾಗಿ ಓಡಬೇಕು, ಈಗಲೇ ಎಲ್ಲ ಸಂಪಾದಿಸ್ತಾ ಬಿಡಬೇಕು, ಹೇಗಾದರೂ ಯಾವ ದಾರಿಯಾದರೂ ಕೂಡ ಪರವಾಗಿಲ್ಲ ಸಂಪಾದಿಸ್ಬೇಕಷ್ಟೇ ಅಂತ ನಾವು ಹೊರಟ್ಬಿಡ್ತೀವಿ. ಆದರೆ ಇಂತಹ ಪ್ರೆಷರ್ ಕೂಡ ನಮಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ದುಡಿಮೆ ಸಂಪಾದನೆ ಅವಶ್ಯಕತೆ ಅವಶ್ಯಕ ಹೌದು, ಆದರೆ ನಮ್ಮ ದೇಹಕ್ಕೆ ಮನಸ್ಸಿಗೆ ತುಂಬ ಪ್ರೆಷರ್ ಕೊಡುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸ್ವಲ್ಪ ಶಾಂತವಾಗಿ ಯೋಚಿಸಿ ನಮ್ಮ ಬಲ ಮತ್ತು ಅಬಲಗಳನ್ನು ಏನಂತ ನಾವು ತಿಳ್ಕೊಂಡು ಹೆಜ್ಜೆ ಇಟ್ಟರೆ ಒಳ್ಳೆಯದು ಅಂತ ದೊಡ್ಡವರು ಹೇಳ್ತಾರೆ. ಹಾಗೆ ಶುದ್ಧವಾದಂಥ ಶಾಂತವಾದಂಥ ದೃಢ ಮನಸ್ಸಿನಿಂದ ಕೆಲಸ ಮಾಡಿದರೆ ಅದರ ಫಲ ನಮಗೆ ಅತ್ಯುತ್ತಮವಾಗಿರುತ್ತೆ. ಅದು ಬಿಟ್ಟು ಸದಾ ಚಂಚಲದಲ್ಲಿ ಭಯದಲ್ಲಿ ಕೆಲಸ ಮಾಡಿದರೆ ಕೆಲಸ ಕೂಡ ಸರಿಯಾಗಿ ಹೋಗಲ್ಲ, ಒಳ್ಳೆಯ ಫಲಿತಾಂಶ ಕೂಡ ನಮಗೆ ಸಿಗಲ್ಲ ಅಂತಲೇ ಹೇಳ್ತಾರೆ. ನಮ್ಮ ಜೀವನದಲ್ಲಿರೋ ಕೆಟ್ಟ ಅಭ್ಯಾಸಗಳನ್ನು ನಾವು ಗುರುತಿಸ್ಕೊಳ್ಬೇಕಂತೆ ಫಸ್ಟು, ಅದನ್ನು ಬಿಡೋದಕ್ಕೆ ಪ್ರಯತ್ನ ಮಾಡಬೇಕು. ಕೆಲವೊಂದು ಅಭ್ಯಾಸಗಳು ನಮ್ಮನ್ನು ಮುಂದುವರಿಯಲು ಕೂಡ ಬಿಡಲ್ವಂತೆ, ಅಂದರೆ ನಮ್ಮ ಹಾದಿಗೆ ಅದು ಅಡಚಣೆ ಆಗ್ತಾ ಇರುತ್ತೆ. ಅಂತಹ ಅಭ್ಯಾಸಗಳಿಂದ ನಾವು ಮೊದಲು ಹೊರಬರಬೇಕು ಅಂತಲೇ ಹೇಳ್ತಾರೆ. ಆ ಅಭ್ಯಾಸ ಯಾವುದಾಗಿರ್ಬೋದು ಅಂತಂದರೆ, ಉದಾಹರಣೆ ಮಾಡೋದಾದರೆ ನಾವು ವಾದ ಮಾಡುವಂಥದ್ದು, ತುಂಬ ಯೋಚಿಸುವಂಥದ್ದು, ಹಾಗೆ ಕೆಲಸವನ್ನು ಮುಂದೆ ಹಾಕೋದು, ಹೀಗೆ ಯಾವುದೋ ಕೆಟ್ಟ ಅಭ್ಯಾಸಗಳಾಗಿರ್ಬೋದು, ಸಮಯ ವ್ಯರ್ಥ ಮಾಡುವಂಥದ್ದು ಕೂಡ ಆಗಿರ್ಬೋದು. ಹೀಗೆ ಈ ಥರದ ವಿಷಯಗಳನ್ನು, ಈ ಥರದ ಒಂದು ಅಭ್ಯಾಸಗಳನ್ನು ನಾವು ಬಿಡಬೇಕು ಅಂತ ಹೇಳ್ತಾರೆ. ಹಾಗೆ ಇನ್ನೂ ಒಂದು ವಿಷಯ, ನಮ್ಮ ಬಗ್ಗೆ ನಾವೇ ಕೀಳ ಕೀಳರಿಮೆಯನ್ನು ಬೆಳೆಸ್ಕೊಳ್ಬಾರ್ದು. ಸೊ ಕೀಳರಿಮೆ ಮಾಡಿಕೊಂಡು ಅದನ್ನು ಕೊರಗೋದನ್ನು ಮೊದಲು ನಾವು ನಿಲ್ಲಿಸ್ಬೇಕಂತೆ. ಬೇರೆಯವ್ರನ್ನ ಕಂಪೇರ್ ಮಾಡಿಕೊಂಡು ನಾವು ಅವ್ರಿಗಿಂತ ಕಡಿಮೆ ಅಂದ್ಕೊಳ್ಳೋದನ್ನು ಕೂಡ ಬಿಡಬೇಕು. ಆಗ ನಮಗೆ ನಾವೇ ಒಳ್ಳೆಯ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ. ನಾವು ಈ ರೀತಿ ಮಾಡೋದ್ರಿಂದ ನಮಗೆ ನಾವೇ ಶತ್ರುಗಳಾಗ್ಬಿಡ್ತೀವಿ, ನಮ್ಮಿಂದ ಏನೂ ಆಗಲ್ಲ ಅಂತ ನಮ್ಮನ್ನು ನಾವೇ ಬೈದ್ಕೊಳ್ತೀವಿ. ಇದೆಲ್ಲ ಖಂಡಿತವಾಗ್ಲೂ ನಿಲ್ಲಿಸಬೇಕು, ಆತ್ಮವಿಶ್ವಾಸದಿಂದ ಮುಂದೆ ಸಾಗಬೇಕು. ಹಾಗೆ ಹಿಂದೆ ಆದಂಥ ಯಾವುದೋ ಒಂದು ಕಹಿ ನೆನಪುಗಳು, ಕಹಿ ಘಟನೆಗಳನ್ನು ನಾವು ಮರೆತು ಮುಂದೆ ಬರಬೇಕು. ಜೀವನದಲ್ಲಿ ಒಳ್ಳೆಯದು ಕೆಟ್ಟದು ಎಲ್ಲ ಕೂಡ ನಡೀತಾನೆ ಇರುತ್ತೆ. ಅನಿರೀಕ್ಷಿತವಾಗಿ ಯಾವುದೋ ಒಂದು ಸಮಯ ಸಂದರ್ಭ ಕೆಟ್ಟ ಘಟನೆಗೆ ಕಾರಣವಾಗಿರುತ್ತೆ. ಅದನ್ನು ನಾವೇನು ಮಾಡ್ತೀವಿ, ಮರುಕಳಿಸ್ಕೊಂಡು ಯೋಚಿಸೋದು, ಮತ್ತು ಅದನ್ನೇ ಮುಂದೆ ಮುಂದೆ ಯೋಚಿಸ್ತಾ ಯಾವ ಕೆಲಸನೂ ಮಾಡದೆ ಭವಿಷ್ಯದ ಬಗ್ಗೆ ಯೋಚಿಸ್ದೆ ಸುಮ್ಮನೆ ಹಾಗೆ ಒಂದು ರೀತಿ ತಟಸ್ಥವಾಗಿರೋದು ಕೂಡ ನಮ್ಮ ಭವಿಷ್ಯನ ಹಾಳು ಮಾಡುತ್ತೆ. ಇದೆಲ್ಲವನ್ನು ಮರೆತು ಮುಂದೆ ಸಾಗಿದರೆ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತಲೇ ಹೇಳಲಾಗುತ್ತೆ. ಅದನ್ನು ಬಿಟ್ಟು ಯಾರೋ ಏನೋ ಅವಮಾನ ಮಾಡಿದರು, ಯಾರೋ ಏನೋ ಮೋಸ ಮಾಡಿದರು, ಇದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅವ್ರ ಮೇಲೆ ದ್ವೇಷ ಸಾಧಿಸ್ತಾ ಅದನ್ನೇ ಮನಸ್ಸಲ್ಲಿ ಕೊರಗ್ತಾ ನಾವು ಕೂತ್ಕೊಂಡ್ರೆ ಏನಾಗುತ್ತೆ ಹೇಳಿ? ಸೊ ಅದು ನಮಗೇ ಮಾರಕ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಮನೆಯಲ್ಲಿರುವ ಕಸವನ್ನು, ಮನಸ್ಸಿನಲ್ಲಿರುವ ಕಸವನ್ನು ಹೊರಗೆ ಹಾಕಿದರೆ ತಾನೇ ನಮ್ಮ ಮನೆ ಮತ್ತು ಮನಸ್ಸು ಶುಚಿ ಆಗೋದು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಯಾರ ಮೇಲೂ ಕೂಡ ನಿರೀಕ್ಷೆಯನ್ನು ಇಟ್ಕೋಬಾರ್ದು, ಯಾವುದ್ರ ಮೇಲೂ ಕೂಡ ನಿರೀಕ್ಷೆ ಇಡಬಾರ್ದು. ನಮ್ಮ ಸ್ವಾಭಾವಿಕ ಗುಣ ಏನಂದರೆ ಯಾರ ಮೇಲಾದರೂ ಯಾವುದ್ರ ಮೇಲಾದರೂ ನಿರೀಕ್ಷೆ ಇಟ್ಕೊಬಿಡ್ತೀವಿ. ಈ ನಿರೀಕ್ಷೆಗಳು ಅತಿಯಾದರೆ ನಮಗೆ ಇವುಗಳೊಂಥರ ಹಿಂಸೆ ಕೊಡೋದಕ್ಕೆ ಶುರುವಾಗುತ್ತೆ. ಬಹಳಷ್ಟು ಜಗಳಗಳು ಕೂಡ ಆಗೋದಕ್ಕೆ, ಸಂಬಂಧಗಳು ಮುರಿಯೋದಕ್ಕೂ ಕೂಡ ಈ ನಿರೀಕ್ಷೆಗಳೇ ಕಾರಣವಾಗ್ಬಿಡ್ತವೆ. ಬೇರೆಯವ್ರ ಮೇಲೆ ನಾವು ನಿರೀಕ್ಷೆ ಇಟ್ಟು ನಮ್ಮ ಮಾನಸಿಕ ಆರೋಗ್ಯವನ್ನು ಕೂಡ ಕೆಡಿಸ್ಕೊಳ್ತೀವಿ. ಅದನ್ನು ಫಸ್ಟು ನಾವು ನಿಲ್ಲಿಸಬೇಕು ಅಂತಲೇ ದೊಡ್ಡವರು ಹೇಳ್ತಾರೆ. ಹಾಗೆ ಸ್ನೇಹಿತರೆ, ಕೆಟ್ಟ ವ್ಯಕ್ತಿ ಮತ್ತು ಕೆಟ್ಟ ಸಂಬಂಧಗಳಿಂದ ಸಾಧ್ಯವಾದಷ್ಟು ದೂರ ಇರಬೇಕು. ಸ್ನೇಹ ಸಂಬಂಧ ಹೇಗಿರಬೇಕಂದ್ರೆ ಅಲ್ಲಿ ಪ್ರೀತಿ, ಕಾಳಜಿ, ಜವಾಬ್ದಾರಿ ಇರಬೇಕು. ಅಲ್ಲೇನಾದರೂ ಸ್ವಾರ್ಥ, ಹೊಟ್ಟೆ ಕಿಚ್ಚು ಇತ್ತು ಅಂದರೆ ಅದು ಕೆಟ್ಟ ಸಂಬಂಧವಾಗಿ ಬದಲಾಗುತ್ತೆ. ನಾವು ಅಂಥ ಸಂಬಂಧಗಳನ್ನು ಸಾಧ್ಯವಾದಷ್ಟು ದೂರ ಇಡಬೇಕು. ದಿನ ಬೆಳಗಾದರೆ ನಾವು ಸಾಕಷ್ಟು ವಿಷಯಗಳನ್ನು ಮಾಧ್ಯಮಗಳ ಮುಖಾಂತರ ತಿಳ್ಕೊತಾನೆ ಇರ್ತೀವಿ. ಎಷ್ಟೊಂದು ಸಮಾಜ ಕೇಡುಗಳನ್ನು ನೋಡ್ತಾ ಇರ್ತೀವಿ. ಸೊ ಇದೆಲ್ಲವಕ್ಕೂ ಕೂಡ ಕಾರಣ ಕೆಟ್ಟ ಸಂಬಂಧಗಳಾಗಿರುತ್ತೆ. ನಾವು ಜೀವನದಲ್ಲಿ ಎಲ್ಲವನ್ನ ಕೂಡ ಅರ್ಥಕೊಂಡು ನಮ್ಮ ದಾರಿಯನ್ನು ಸರಿ ರೀತಿಯಲ್ಲಿ ನಾವು ಜವಾಬ್ದಾರಿಯುತವಾಗಿ ಸಮಯ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ನಾವು ಮುಂದೆ ಸಾಗಿದ್ರೆ ಖಂಡಿತ ನಮ್ಮ ಗುರಿಯನ್ನು ಸಾಧಿಸ್ಬೋದು. ಈ ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಷಯನ ಶೇರ್ ಮಾಡಿದ್ದೀನಿ. ಖಂಡಿತ ಇದು ನಿಮಗೆ ಯೂಸ್ಫುಲ್ ಅನ್ನಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಇನ್ನೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. Thank you for watching. Bye.